ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ವರ, ಈಗ ನಿಮ್ಮ ಪರಿಹಾರಗಳು ತಾಯಿ ತಾಗಳಾಗ್ಬೋದು, ವಿ ಐ ಪಿ ಕಿಟ್, ಈಗ ಹೊಸದಾಗಿ ನೀವು ಏನೋ ಒಂದು ರೀತಿ ಬೇರೆ ಥರದ್ದೇ ಒಂದು ಪರಿಹಾರ ಅಂತ ಕೊಡ್ತಾ ಇದ್ದೀರಾ.
ಸರ್. ಹೌದು ಸರ್.
ಮೊದಲು ನಿಮ್ಮ ಪೂಜೆಗಳಲ್ಲಿ ಅಲ್ಲ ಬೇರೆ ಇನ್ಯಾವುದೋ ಒಂದು ದೇವಸ್ಥಾನಗಳಲ್ಲಿ ಅಲ್ಲೆಲ್ಲೋ ಒಂದು ಕಡೆ ಹೋಗಿ ಪೂಜೆ ಈ ಥರದ್ದೊಂದು ಮಾಡಿರಿ ಅಂತ ಹೇಳ್ತಾ ಇದ್ರಿ.
ಹೌದು,
ಬಟ್ ಈಗ ಆ ಥರದ್ದು ಯಾರೂ ಸರಿಯಾಗಿ ಮಾಡ್ತಾ ಇಲ್ಲ.
ಮಾಡ್ತಾಯಿಲ್ಲ.
ಹಾಗೆ ನೀವೇ ಕೆಲವೊಂದಷ್ಟನ್ನು ರೆಡಿ ಮಾಡಿ ಅವ್ರಿಗೆ ಇದನ್ನು ಮಾಡಿ ಈ ಥರ ಮಾಡಿ ಅಂತ ಒಂದಷ್ಟು ಪ್ರೋಸೆಸ್ಸು.
ಹೌದು ಸರ್.
ಕೆಲವರು ಈಗ ನಮ್ಮ ವೀಕ್ಷಕರಲ್ಲಿ ಸುಮಾರು ಜನ ಇದ್ದಾರೆ, ಸ್ಪೋ ಸ್ಪೆಷಲಿ ಹುಡುಗರಿಗೆ ಈಗ ನಲವತ್ತು ವರ್ಷ ಹೆಚ್ಚು ಕಮ್ಮಿ ಆದರೂ ಕೂಡ ಮದುವೆಗಳು ಸೆಟ್ ಆಗ್ತಾಯಿಲ್ಲ.
ಹ್ಞೂ ಹೌದು ಸರ್, ಹೌದು
ಮೂವತ್ತು ವರ್ಷದಿಂದ ಹುಡುಕಿ ಹತ್ತು ವರ್ಷ ಐದು ವರ್ಷ ಎಷ್ಟು ಸರ್ಚ್ಗಳು ಮಾಡಿ ಸುಮಾರು ಕಡೆ ಹೋಗಿ ಬಂದು ಸಾಕಷ್ಟು ಇನ್ನೇನು ಆಗುತ್ತೆ ಅನ್ನೋ ಲೆಕ್ಕಕ್ಕೂ ಎಲ್ಲ ಬರ್ತವೆ, ಆದರೂ ಮದುವೆಗಳು ಸೆಟ್ ಆಗ್ತಾಯಿಲ್ಲ.
ಹೌದು ಸರ್,
ಈಗ ಏನು ಈ ಥರ ಒಂದು ಹೆಣ್ಮಕ್ಳಿಗೂ ಇದೆ ಸಮಸ್ಯೆ, ಬಟ್ ಹೆಣ್ಮಕ್ಳಿಗಿಂತ ಗಂಡು ಮಕ್ಳಿಗೆ ಜಾಸ್ತಿ ಇದೆ.
ಹೌದು ಸರ್,
ಪ್ರತಿಯೊಂದರಲ್ಲೂ ಕೂಡ ಒಂದು ರೀತಿ ಹಿಂದೆ ಉಳಿತಾ ಇರೋದು, ಮಾನಸಿಕವಾಗಿ ಕೂಡ ಇದು ಎಫೆಕ್ಟ್ ಆಗ್ತಾಯಿದೆ. ಬರೀ ಯಾರು ಅವರು ಮದುವೆ ಆಗ್ತಾಯಿಲ್ಲ ಅನ್ನೋದೇ ಒಂದು ದೊಡ್ಡ ಚಿಂತೆ. ಸೊ ಜೀವನ ಹೆಂಗೆ ಮುಂದೆ ಯಾರಿಗೋಸ್ಕರ ಬದುಕಬೇಕು, ಜೀವನಗಳದ್ದೇ ಒಂದು ರೀತಿ ತುಂಬ ಗೊಂದಲಗಳು ಇವು ಮೆಂಟಲಿ ತುಂಬಾ ಡಿಸ್ಟರ್ಬ್ ಮಾಡುತ್ತೆ ಹುಡುಗರಿಗೆ.
ನಿಜ ಸರ್.
ಸೊ ಇದ್ರ ಬಗ್ಗೆ ನೀವೇನು ಮಾತಾಡ್ತೀರಾ? ಮತ್ತು ನಿಮ್ಮ ಹತ್ರ ಈ ಥರದ್ದು ಮದುವೆಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ಆಪ್ಷನ್ ಏನಾದರೂ ಬೇರೆ ಥರದ್ದು ಏನಾದರೂ ನಿಮ್ಮ ಹತ್ರ ಇದೆಯಾ ಇದೆಯಾ ಏನಾದರೂ ಕೊಡೋವಂಥದ್ದು?
ಇದೆ ಸರ್, ಇದೆ. ನಾನು ಹೇಳಿ ಹೇಳ್ತೀನಿ ಅಂದರೆ ಫಸ್ಟು ನಮ್ಮ ವೀಕ್ಷಕರಿಗೆ ನಾನು ಅವ್ರಾಗ ಅವರೇ ಅದನ್ನು ವಿ ಪರಿಹಾರ ತಗೊಳ್ಳೋ ಥರ ನಾನು ನಮ್ಮ ವೀಕ್ಷಕರಿಗೆ ಹೇಳ್ತೀನಿ ಸರ್.
ಹ್ಞೂ ಹ್ಞೂ
ಅದೆಲ್ಲ ಮಾಡಿಲ್ಲ, ಮಾಡೋಕ್ಕಾಗಲ್ಲ, ನಮಗೆ ಇನ್ನೂ ಬೇಗ ಹೆಚ್ಚಿನ ಪರಿಹಾರ ಬೇಕಂದರೆ ನಾನು ಕೊನೆಯದಾಗಿ ಹೇಳ್ತೀನಿ. ಮೊದಲನೇದಾಗಿ ನಾನು ನನಗೆ ತುಂಬ ಕಾಲ್ಸ್ ಬಂದಿರೋ ಪ್ರಕಾರ ಸರ್, ತುಂಬ ಜನಕ್ಕೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತುಂಬ ಜನಕ್ಕೆ ಮದುವೆನೇ ಆಗಿಲ್ಲ. ನಲ್ವತ್ತು ವರ್ಷ, ನಲ್ವತ್ತೈದು ವರ್ಷ, ನಲ್ವತ್ತೆಂಟು ವರ್ಷ ಆಗಿರೋರು ಮದುವೆ ಆಗಿಲ್ಲ ಅಂತ ಎಷ್ಟೋ ಜನ ಹೇಳಿದ್ದಾರೆ ಸರ್ ನನಗೆ. ಯಾಕೆ ಸ್ವಾಮಿ ಈ ಥರ ಅಂದರೆ ಹೆಣ್ಮಕ್ಳು ಹೇಳಿ ಸರ್, ಸರ್ ನನಗೆ ನಲ್ವತ್ತೈದು ವರ್ಷ ಸರ್, ಇನ್ನೂ ಮದುವೆ ಆಗಿಲ್ಲ, ಮೂವತ್ತು ವರ್ಷನೇ ಹೆಚ್ಚು ನಾವು ಹೇಳ್ಬೇಕಂದ್ರೆ
ಹ್ಞೂ ಅಲ್ಲ, ಇವ್ರನ್ನೆಲ್ಲ ರೆಡಿ ಮಾಡ್ಕೊಂಡು ಎತ್ತನ ಹಿಮಾಲಯಕ್ಕೆ ಕಳಿಸ್ಬೇಕಾ ಏನು ಕತೆ ಇವಾಗ?
ಸರ್.
ಪಾಪ ಹೆಣ್ಮಕ್ಳಿಗೆ ಇವಾಗ ಇವಾಗ ಸುಮಾರು ದೇವಸ್ಥಾನಗಳು ಸುತ್ತಾಡಿರೋರು, ಪರಿಹಾರಗಳು ಸಾಕಷ್ಟು ಕಡೆ ಹೋಗಿ ಹೋಗಿ ತುಂಬಾ ಕೆಲವೊಂದಷ್ಟು ಜನ ತುಂಬ ಇದು ಒಂಥರ ಜೀವನದ ಬಗ್ಗೆ ನಿರಾಸೆ ಬಂದಿದೆ.
ಇಲ್ಲ ಸರ್, ಪರಿಹಾರ ಅನ್ನೋದು ಇರುತ್ತೆ ಸರ್. ಕೆಲವ್ರಿಗೆ ತುಂಬ ಜನಕ್ಕೆ ನಿರಾಸೆ ಹುಟ್ಟುಬಿಟ್ಟಿದೆ ಸರ್. ಒಂದು ಮನುಷ್ಯ ಹುಟ್ಟಿದ್ಮೇಲೆ ಒಂದು ಮದುವೆ ಆಗಲೇಬೇಕು, ಅದು ಬ್ರಹ್ಮ ಯಾರಿಗಾದ್ರೂ ಒಬ್ಬರನ್ನ ಗಂಟು ಹಾಕ್ಲೇಬೇಕು ಅಂತ ಬರೆದು ಕಳಿಸಿರ್ತಾನೆ ಅಂತ ನಮ್ಮ ಹಿರಿಯವ್ರು ಹೇಳ್ತಾ ಇರ್ತಾರೆ. ಬಟ್ ನಾನು ನೋಡಿರೋ ಪ್ರಕಾರ ಸುಮಾರು ಜನಕ್ಕೆ ಮದುವೆಗಳಾಗಿಲ್ಲ ಸರ್. ಅದರಿಂದ ನಾನು ಪರಿಹಾರ ಕೊಡ್ತೀನಿ, ನಮ್ಮ ವೀಕ್ಷಕರು ಅವರಾಗ ಅವರೇ ಮಾಡ್ಕೊಂಡ್ಲಿ. ಕೆಲವ್ರಿಗೆ ಹಣದ ಅಭಿವೃದ್ಧಿ ಇರೋದಿಲ್ಲ, ಕೆಲವ್ರಿಗೆ ನಮಗೆ ಫೀಸ್ ಕೊಡೋದಕ್ಕೂ ಸ್ವಲ್ಪ ಕಷ್ಟ ಇರುತ್ತೆ. ಎಲ್ಲರಿಗೂ ಒಟ್ಟಿಗೆ ಆಗುತ್ತೆ ಇದು, ಅವರು ಇವರು ಅಂತೇನಿಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸರ್. ಇದಕ್ಕೆ ಏನು ಮಾಡಬೇಕು ಅಂತಂದರೆ ಸರ್, ಮೊದಲಿಗೆ ಸಿಂಪಲ್ ಏನಂದರೆ ಒಂದು ಕಾತ್ಯಾಯಿನಿ ಮಂತ್ರ ಅಂತ ಒಂದು ಬರುತ್ತೆ ಸರ್.
ಹ್ಞೂ
ಯೂಟ್ಯೂಬಲ್ಲಿ ಗೂಗಲಲ್ಲಿ ಎಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ.
ಓಕೆ,
ಅದನ್ನು ಬೆಳಿಗ್ಗೆ ಸಂಜೆ ನಲವತ್ತೆಂಟು ಬಾರಿ ಕೇಳಬೇಕು. ಕೇಳಿದರೆ ಸಾಕು, ಕಿವಿಲಿ ಕೇಳಿದರೆ ಸಾಕು ಮದುವೆ ಆಗದಿದ್ದವರು.
ಸುಮ್ಮನೆ ಕೇಳೋದು ಸಾಕಾ? ಹ್ಞೂ ಹ್ಞೂ
ಇದು ಅದು ಏನಾದರೂ ಅವ್ರಿಗೆ ದೋಷಗಳು ಕಡಿಮೆ ಇದ್ದರೆ ವಿತಿನ್ ಫಾರ್ಟಿ ಏಯ್ಟ್ ಡೇಸಲ್ಲಿ ಮದುವೆ ಆಗಿಬಿಡುತ್ತೆ ಸರ್, ಸೆಟ್ ಆಗುತ್ತೆ ಮದುವೆ.
ಸೆಟ್ ಆಗ್ತವೆ.
ಮದುವೆ ಸೆಟ್ ಆಗ್ಬೋದು, ಇಲ್ಲ ಒಳ್ಳೆ ಒಳ್ಳೆ ಕಡೆ ವರ ಸಿಗ್ಬೋದು, ಇಲ್ಲ ಒಳ್ಳೆ ಕಡೆ ವಧು ಸಿಗ್ಬೋದು. ಇದನ್ನು ಆವಾಗ ಪ್ರತಿದಿನ ನಲವತ್ತೆಂಟು ಬಾರಿ ಕಾತ್ಯಾಯಿನಿ ಮಂತ್ರ ಅಂತ ಒಂದು ಸಿಗುತ್ತೆ, ಅದನ್ನು ಕೇಳಬೇಕು. ಇದು ತುಂಬ ಸಿಂಪಲ್ ಪರಿಹಾರ ಒಂದು. ಎರಡನೇದಾಗಿ ಬಿಳಿ ಎಕ್ಕದ ಗಿಡಕ್ಕೆ ಶುಕ್ರವಾರ ಬೆಳಗ್ಗೆ ಐದರಿಂದ ಆರು ಗಂಟೆ ಒಳಗಡೆ, ಅದಕ್ಕೆ ತುಂಬ ಪದ್ಧತಿ ಇರಬೇಕು. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ನಾವು ಹರಳೆಣ್ಣೆ ಯಾಕೆ ಹಚ್ಕೋಬೇಕು ಅಂತ ಕೆಲವರು ಕೇಳ್ತಾರೆ. ಯುಗಾದಿ ಹಬ್ಬದ ದಿವಸ ನಾವು ಹರಳೆಣ್ಣೆ ಹಚ್ಕೊಳ್ತೀವಿ, ಮೈಗೆಲ್ಲ ಎಣ್ಣೆ ಎಣ್ಣೆ ಸ್ನಾನ ಅಂತೀವಲ್ವ, ಆ ಥರ ಎಣ್ಣೆ ಸ್ನಾನ ಮಾಡಿದಾಗ ನಮ್ಮ ದೇಹ ಫುಲ್ಲು ಅಡಿಯಿಂದ ಮುಡಿಯೋರ್ಗು ಫುಲ್ಲು ಶುದ್ಧಿ ಆಗುತ್ತೆ. ಆವಾಗ ಅದನ್ನು ನಾವು ಒಂದು ಎಕ್ಕದ ಗಿಡಕ್ಕೆ ಹೋಗಿ ಪೂಜೆ ಮಾಡಬೇಕು. ಅದೊಂದು ಕೆಲವೊಂದು ತುಂಬ ದೊಡ್ಡ ಪ್ರೋಸೆಸ್ಸೇ ಇದೆ. ಆ ಥರ ಒಂದು ಪೂಜೆ ಮಾಡಿದ್ರೆ ಸಾಕು, ಅವ್ರ ಲೈಫಲ್ಲಿ ಏನೇನು ದೋಷಗಳಿದೆ ಎಲ್ಲ ಕ್ಲಿಯರ್ ಆಗುತ್ತೆ. ಬಿಳಿ ಎಕ್ಕದ ಗಿಡಕ್ಕೆ ಅದು ತುಂಬ ಪವರ್ಫುಲ್ಲು. ಅದು ಇಂಥ ದಿನಾನೇ ಪರ್ಟಿಕ್ಯುಲರ್ ನಕ್ಷತ್ರ, ವಾರ, ದಿನ ಇಂಥ ಇರುತ್ತೆ. ಯಾವಾಗಂದರೆ ದಿನಾನೂ ಪೂಜೆ ಮಾಡೋ ಥರ ಇರಲ್ಲ ಆ ಗಿಡಗಳಿಗೆ. ಆ ಥರ ಮಾಡಿದ್ರೂ ಬೇಗ ಮದುವೆ ಸೆಟ್ ಆಗುತ್ತೆ. ಮತ್ತು ಇನ್ನೂ ಒಂದೇನೆಂದರೆ, ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಕಲ್ಯಾಣ ಸುಂದರೇಶ್ವರ ಟೆಂಪಲ್ ಎಲ್ಲೂ ನೋಡಿಲ್ಲ ನಾನು ನೋಡಿರೋ ಪ್ರಕಾರ, ತುಂಬ ಕಡಿಮೆ ಇದೆ. ತಮಿಳ್ನಾಡಲ್ಲಿ ಒಂದು ನಾಲ್ಕು ಕಡೆ ತುಂಬ ಪವರ್ಫುಲ್ ಟೆಂಪಲ್ ಇದೆ, ಕಲ್ಯಾಣ ಸುಂದರೇಶ್ವರ ಟೆಂಪಲ್ ಅಂತ. ಕುಂಭಕೋಣಂ ಹತ್ರ ಮೈಲಾಡುತೊರೆ ಅಂತ ಒಂದು ಊರು ಬರುತ್ತೆ, ಅಲ್ಲಿಂದ ಏಳು ಕಿಲೋಮೀಟ್ರ್ ದೂರದಲ್ಲಿ ಒಂದು ಕಲ್ಯಾಣ ಸುಂದರೇಶ್ವರ ಟೆಂಪಲ್. ಅದು ಸಾ ಎಂಟುನೂರು ವರ್ಷಗಳ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ. ಅಲ್ಲಿ ಯಾರೇ ಹೋಗಿ ಒಂದು ಮದುವೆಗೆ ಅಂತ ಒಂದು ಪೂಜೆ ಮಾಡಿಸ್ಕೊಂಡು ಬಂದರೆ ವಿತಿನ್ ಸಿಕ್ಸ್ ಮಂತಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸೆಟ್ ಆಗುತ್ತೆ ಸರ್. ಆ ಥರ ಸೆಟ್ ಆಗಿರೋದು ನ ತೌಸಂಡ್ ಪರ್ಸೆಂಟು ಅಲ್ಲಿ ನಿದರ್ಶನಗಳಿದ್ದಾವೆ. ನಮ್ಮ ವೀಕ್ಷಕರು ಯಾರಾದರೂ ಹೋಗಿ ಅಲ್ಲಿ ಹೋಗಿ ಪರಿಹಾರ ಕಂಡುಕೋಬೋದು. ತಮಿಳ್ನಾಡಲ್ಲೇ ನಾಲ್ಕು ಕಡೆ ಇದೆ, ಅದರಲ್ಲಿ ತುಂಬ ಪವರ್ಫುಲ್ಲು ಅಲ್ಲಿ ಕಲ್ಯಾಣ ಸುಂದರೇಶ್ವರ ಟೆಂಪಲ್. ಎಲ್ಲಾದರೂ ಇರಲಿ ಸರ್, ಅಲ್ಲಿ ಹೋಗ್ಬಿಟ್ಟು ಮದುವೆಗೆ ಅಂತಲೇ ಒಂದು ಪೂಜೆ ಮಾಡ್ತಾರೆ, ಅವ್ರದ್ದೇ ಪದ್ಧತಿ ಇದೆ. ಮದುವೆಗೆ ಅನ್ನೋದಕ್ಕೆ ಒಂದು ಪದ್ಧತಿ ಪೂಜೆ ಮಾಡ್ತಾರೆ. ಆ ಪೂಜೆನ ಮಾಡಿ ಅವರು ಬಂದರೆ ವಿತಿನ್ ಸಿಕ್ಸ್ ಮಂತಲ್ಲಿ ಅವ್ರಿಗೆ ಪಕ್ಕಾ ಸೆಟ್ ಆಗುತ್ತೆ. ಒಳ್ಳೆ ಕಡೆ ವಧು ಆಗಲಿ ವರ ಆಗಲಿ ಸಿಕ್ಕಿ ಅವ್ರಿಗೆ ಮದುವೆಗಳಾಗುತ್ತೆ. ಇದನ್ನು ನಮ್ಮ ವೀಕ್ಷಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು.
ಓಕೆ.
ಇನ್ನೂ ತುಂಬ ಸಾವಿರಾರು ಪರಿಹಾರ ಇದೆ. ಇದು ನಾನು ಸಿಂಪಲಾಗಿ ಹೇಳಿರೋದು, ಒಂದು ಎರಡು ಮೂರು ನಮ್ಮ ವೀಕ್ಷಕರಿಗೆ ಒಳ್ಳೇದಾಗಲಿ ಅಂತ. ಯಾಕಂದರೆ ತುಂಬ ವೀಕ್ಷಕರಿಗೆ, ತುಂಬ ಜನಕ್ಕೆ ಕೆಲವೊಂದು ಇನ್ಫಾರ್ಮೇಷನ್ ಗೊತ್ತೇ ಇರಲ್ಲ, ಕೆಲವೊಂದು ಜಾಗಗಳು ಗೊತ್ತೇ ಇರಲ್ಲ.
ಸೊ ನೀವು ನೀವು ಕೊಡೋ ಪರಿಹಾರ ಯಾವ ಥರ?
ಹೇಳಿರ್ತಾರೆ, ಈಗ ನಾ ಪ್ರಪಂಚದಲ್ಲಿ ಎಲ್ಲ ಎಲ್ಲ ಥರ ಜನನೂ ಇದ್ದಾರೆ, ಎಲ್ಲ ದೇವಸ್ಥಾನ ಸುತ್ತಿದ್ದಾರೆ, ಕಾಳಹಸ್ತಿ ಹೊರಟು ಹೋಗಿ ಬಂದಿರೋರು ಎಷ್ಟೋ ಜನ ಇದ್ದಾರೆ, ಯಾ ಎಷ್ಟೋ ಜನಕ್ಕೆ ಮದುವೆ ಆಗಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿದ್ದಾರೆ, ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಕೆಲವ್ರಿಗೆ ಒಳ್ಳೇದಾಗಲಿಲ್ಲ. ತುಂಬ ಜಾಗಗಳಲ್ಲಿ ತುಂಬ ಪರಿಹಾರ ಕೊಟ್ಟಿದ್ದಾರೆ ಎಷ್ಟೋ ಜನ. ನನಗೆ ನನಗೆ ವೀಕ್ಷಕರು ಫೋನ್ ಮಾಡ್ತಾರಲ್ಲ ಸರ್, ಎಲ್ಲ ಮುಗಿಸ್ಬಿಟ್ಟಿದ್ದೀವಿ ಸರ್, ಏನೂ ಆಗಲಿಲ್ಲ ಪ್ರಪಂಚದಲ್ಲಿ, ಎಲ್ಲ ಸುತ್ತಾಡಿದ್ದೀವಿ ಸರ್, ಎಲ್ಲ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ, ಬಟ್ ಇನ್ನೂ ಒಳ್ಳೇದಾಗಲಿಲ್ಲ ಅಂತಾರೆ.
ಅಲ್ಲ, ಸುತ್ತಾಡಿರ್ತಾರೆ, ಸೊ ಸಾಕಷ್ಟು ಪರಿಹಾರಗಳು ಮಾಡಿರ್ತಾರೆ.
ಅದು ಆವಾಗ ನಾವು ಅವ್ರ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿತೀವಿ. ಒಂದು ಮನುಷ್ಯನಿಗೆ ಬೇಸಿಕ್ ಪ್ರಾಬ್ಲಮ್ ವೆರಿ ಇಂಪಾರ್ಟೆಂಟು. ಆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಬೆರಳೆಣಿಕೆ ಅಷ್ಟು ಜನಕ್ಕೆ ಬರೋದು ನಮ್ಮ ಭಾರತ ದೇಶದಲ್ಲಿ. ನನ್ನ ಹತ್ರನೇ ಎಷ್ಟೋ ವೀಕ್ಷಕರು ಫೋನ್ ಮಾಡಿ ಟಿ ವಿಲಿ ಬರೋ ಅಂದರೆ ತುಂಬ ಜನದ ಹತ್ರ ಹೋಗಿ ಬಂದು, ತುಂಬ ದೊಡ್ಡ ದೊಡ್ಡ ವಿದ್ವಾಂಸರ ಹತ್ರ ಎಲ್ಲ ಹೋಗಿ ನಾನು ಜ್ಯೋತಿಷ್ಯ ಕೇಳ್ಕೊಂಬಂದಿದ್ದೀನಿ, ಬಟ್ ಯಾಕೋ ನಮಗೇನು ಇಂಪ್ರೂವ್ಮೆಂಟ್ ಕಾಣ್ತಾ ಇಲ್ಲ, ನಿಮ್ಮಲ್ಲಿ ನೀವು ಒಂದು ಸತಿ ನಾನು ಚೆಕ್ ಮಾಡಿ ಹೇಳಿ ಅಂತಾರೆ. ಆಯಿತು ಸರ್ ಚೆಕ್ ಮಾಡೋಣ ಅಂತ ಅವರು ಚೆಕ್ ಮಾಡಿದಾಗ ಅವ್ರ ಬೇಸಿಕ್ ಪ್ರಾಬ್ಲಮ್ಮೇ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಬೇಸಿಕ್ ಪ್ರಾಬ್ಲಮ್ನ ಯಾರೂ ನೋಡೋದೇ ಇಲ್ಲ.
ಬಂದಿದ ತಕ್ಷಣ ನಿಮ್ಗೇನು ಸಮಸ್ಯೆ ಅಂತ ಕೇಳ್ತಾರೆ, ಓಕೆ ಇದಕ್ಕೆ ಈ ಥರ ಈ ಥರ ಮಾಡಿ ಅಂತಾರೆ. ಬಟ್ ಅದು ವರ್ಕ್ ಆಗಲ್ಲ, ವರ್ಕೇ ಆಗಲ್ಲ. ಅದು ನಾವು ಬೇಸಿಕ್ ಬುಡ್ದಿಂದಾನೇ ಈಗ ಒಂದು ಮನೆ ಕಟ್ಟಬೇಕಾದ್ರೆ ಅದು ನಾವು ಪಾಯನ ಯಾವ ಥರ ಸ್ಟಡ್ ಒರಿಜಿನಲ್ ಆಗಿ ಹಾಕ್ತೀವಿ, ಮನೆ ಅದೇ ಥರನೇ ಎದ್ದೊಳುತ್ತೆ. ಪಿಲ್ಲರ್ ಅಲ್ಲಾಡ್ ಅಲ್ಗಾಡ್ತಾ ಇದ್ರೆ ಮನೆ ಎದ್ದೊಳಲ್ಲ, ಬಿದ್ದೋಗ್ಬಿಡುತ್ತೆ. ಅದೇ ಥರನೇ ಒಂದು ಬೇಸಿಕ್ ಪ್ರಾಬ್ಲಮಿಂದನೇ ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೆ ಒಳ್ಳೇದಾಗೋದು ಸರ್. ತುಂಬ ನಮ್ಮ ವೀಕ್ಷಕರಿಗೆ ನಾನು ಫಸ್ಟ್ ಕಂಡುಹಿಡಿಯೋದೇ ಅದು. ಅವ್ರಿಗೆ ಬಂದಿದ ತಕ್ಷಣ ಏನೋ ಬಂದರೆ ನಾಲ್ಕು ಮಾತು ಹೇಳಿ ಕಳ್ಸೋ ಥರ ಇಲ್ಲ, ಫುಲ್ಲು ನೀಟಾಗಿ ಎ ಟು ಝೆಡ್ ಚೆಕ್ ಮಾಡಿನೇ ಅವ್ರಿಗೆ ಪರಿಹಾರ ಕೊಟ್ಟರೆ ನಮ್ಮ ವೀಕ್ಷಕರು ಅದಕ್ಕೆ ನನಗೆ ಒಂದು ತಿಂಗ್ಳಿಗೆ ಒಳ್ಳೇದಾಗಿದೆ, ಹದಿನೈದು ದಿವ್ಸಕ್ಕೆ ಒಳ್ಳೇದಾಗಿದೆ ಅಂತ ಎಷ್ಟೋ ಜನ ನಮ್ಮ ವೀಕ್ಷಕರು ನನ್ನ ಹತ್ರನೇ ನಿಮ್ಮ ಜ ಮುಂದೆನೇ ಹೇಳ್ಕೊಂಡಿದ್ದಾರೆ.
ಹ್ಞೂ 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 ಹೌದು.
ಅದನ್ನೆಲ್ಲ ತುಂಬ ಡೀಪಾಗಿ ನೋಡಿನೇ ಅವ್ರಿಗೆ ಪರಿಹಾರ ಕೊಡಬೇಕು. ಈ ಮದುವೆ ವಿಚಾರದಲ್ಲಿ ಬಂದಾಗ ತುಂಬ ಜನಕ್ಕೆ ಮದುವೆಗಳಾಗ್ತಾಯಿಲ್ಲ, ಇದೊಂದು ಪರಿಹಾರ ಮಾಡ್ಕೋಬೋದು. ಅದನ್ನು ಬಿಟ್ಟು ಇನ್ನೂ ನಮಗೆ ಇನ್ನೂ ಇನ್ನೂ ಎಕ್ಸ್ಟ್ರಾ ಪರಿಹಾರ ಬೇಕು, ಇನ್ನೂ ಹೆಚ್ಚಿನ ಪರಿಹಾರಗಳು ಕೊಡಿ ಅಂದರೆ ನಮ್ಮ ಹತ್ರ ನಾವು ಅವ್ರ ಫೋಟೋ ತೊಗೊಂಡು, ಅವ್ರ ಡೇಟ್ ಆಫ್ ಬರ್ತ್ ತೊಗೊಂಡು, ಗಂಡು ಮಕ್ಕಳಾದರೆ ಅವ್ರ ಫೋಟೋ ತೊಗೊಂಡು ಡೇಟ್ ಆಫ್ ಬರ್ತ್ ತೊಗೊಂಡು ನಾವು ಪೂಜೆ ಮಾಡ್ತೀವಿ ಸರ್. ಪೂಜೆ ಮಾಡಿ ಒಂದು ತಾಯ್ತನ ರೆಡಿ ಮಾಡಿ ಕಳಿಸ್ಕೊಡ್ತೀವಿ ಮದುವೆಗೆ ಅಂತಲೇ. ಪರ್ಟಿಕ್ಯುಲರ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅದು.
ಎಷ್ಟು ದಿವಸಗಳಲ್ಲಿ, ತಿಂಗಳಲ್ಲಿ?
ಮಿನಿಮಮ್ ಅದು ನಾವು ಕೊಡೋದು ತ್ರೀ ಟು ಸಿಕ್ಸ್ ಮಂತ್ ಅಂತ ಕೊಡ್ತೀವಿ. Plus or minus one one month ಹೆಚ್ಚು ಕಮ್ಮಿ ಆಗ್ಬೋದು. ವರ್ಕ್ ಆಗಿಲ್ಲ ಅಂದರೆ ನಾವು ಡೈರೆಕ್ಟ್ ನನ್ನನ್ನು ಕೇಳ್ಬೋದು, ಯಾರೇ ಆಗಲಿ ನಮ್ಮ ವೀಕ್ಷಕರು ಡೈರೆಕ್ಟಾಗಿ ನನ್ನನ್ನು ಕೇಳ್ಬೋದು, ಯಾಕ್ರಿ ವರ್ಕ್ ಆಗಿಲ್ಲ ಅಂತ ಕಾನ್ಫಿಡೆನ್ಸಾಗಿ ಹೇಳ್ತೀನಿ ಸರ್.
ಸೊ ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀವಿ.
ಅದು ನಾವು ಪೂಜೆ ಮಾಡಿ ಅವರು ಎಕ್ಸ್ಟ್ರಾನು ಬೇರೆ ಪರಿಹಾರಗಳು ಕೊಡ್ತೀವಿ. ಎ ಟು ಝೆಡ್ ಎಲ್ಲ ಪರಿಹಾರನೂ ಮಾಡ್ಕೋಬೇಕು. ನಾವು ಏನೂ ಮಾಡಲ್ಲ, ನೀವು ಒಂದು ಪೂಜೆ ಮಾಡ್ಬಿಟ್ಟು ಮನೇಲಿ ಮಲ್ಕೊಂಡಿರ್ತೀನಿ ಅಂದರೆ ಆಗಲ್ಲ. ಈಗ ನಾನು ನಾನು ತುಂಬ ವೀಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ನಾವು ಎಲ್ಲ ಪರಿಹಾರ ತೊಗೊಂಡಿದ್ದೀವಿ, ಏನೂ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಹಣಕಾಸು ಇರೋರು ಜ್ಯೋತಿಷ್ಯನ ಕೇಳ್ತಾರೆ, ಈ ಕಿವಿಲ್ ಕೇಳಿ ಕಿವಿಲ್ ಬಿಟ್ಬಿಟ್ಟು ಸುಮ್ಮನೆ ಆರಾಮಾಗಿ ಇದ್ಬಿಡ್ತಾರೆ. ಸರ್, ಈಗ ಒಂದು ಪರಿಹಾರ ಅನ್ನೋದು ಎಷ್ಟು ಕಷ್ಟ ಅನ್ನೋದು ಎಲ್ಲರಿಗೂ ಗೊತ್ತು. ನಾನೊಂದು ದೇವಸ್ಥಾನ ಚೂಸ್ ಹೋಗಿ ಬನ್ನಿ ಅಂತಂದರೆ ಅಲ್ಲಿಗೆ ಹೋಗಿ ಬರಬೇಕು, ಇಂಥ ದಿನ ಇಂಥ ನಕ್ಷತ್ರ ಇಂಥ ಗಳಿಗೆಲೇ ಹೋಗಿ ಇಂಥದೇ ಮಾಡ್ಕೊಬನ್ನಿ ಅಂತ ಹೇಳಬೇಕು. ಅದು ನಾನು ಹೇಳಿದ ಮೇಲೆ ಅದನ್ನು ಅವ್ರು ಮಾಡಲೇಬೇಕು. ಏನೋ ಬೇಕಾ ಬಿಟ್ಟು ಮಾಡಿದ್ರೆ ಏನೂ ಒಳ್ಳೇದಾಗಲ್ಲ. ಈಗ ನಾವು ಕಷ್ಟಪಟ್ರೇ ಅಲ್ವಾ ಸರ್ ಬೆಳೆ ಬೆಳೆಯೋಕ್ಕಾಗೋದು. ತೋ ನಾವು ಒಂದೊಂದು ನಾವು ಕೃಷಿ ಮಾಡ್ತೀವಿ ಅಂದ್ರೆ ಅಲ್ಲಿ ಹೋಗಿ ಎಷ್ಟು ಕಷ್ಟಪಡ್ತೀವಿ ಒಂದು ಬೆಳೆ ಬೆಳೆಯೋದಕ್ಕೆ. ಅದೇ ಥರನೇ ಶ್ರಮ ಅನ್ನೋದು ಹೆಂಗಿರುತ್ತೆ ಅಂತಂದರೆ, ನಮ್ಮ ಜೀವನ ಒಳ್ಳೇದಾಗಬೇಕಂದ್ರೆ ನಾವು ಶ್ರಮ ಪಡಲೇಬೇಕು.
ಶ್ರಮ ಐತೆ.
ಪ್ರತಿಯೊಬ್ಬರು ಶ್ರಮ ಪಟ್ರೇ ಅದು ಫಲ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದೆ, ಇವತ್ತು ಝೀರೋ ಬ್ಯಾಲೆನ್ಸಿಗೆ ಬಂದಿದ್ದೀನಿ ಅನ್ನೋ ನೋಡಿರೋ ಎಷ್ಟೋ ಜನ ನೋಡಿದ್ದೀವಿ.
ಹೌದು,
ಒಂದು ಕಾಲದಲ್ಲಿ ನಾನು ಝೀರೋ ಬ್ಯಾಲೆನ್ಸಲ್ಲಿದ್ದೆ, ಇವತ್ತು ನನ್ನನ್ನು ಯಾರು ಮಾತಾಡ್ಸೋಕ್ಕಾಗಲ್ಲ, ನಾನು ಮಿಲಿಯನಿಯರ್ ಆಗಿದ್ದೀನಿ ಅಂತ ಹೇಳೋರು ಎಷ್ಟೋ ಜನ ಇದ್ದಾರೆ.
ಏ ಅದಲು ಬದಲು ಆಯಿತು.
ಅದು ಆ ಮನುಷ್ಯನ ಜೀವನ ಟರ್ನಿಂಗ್ ಪಾಯಿಂಟ್ ಹೆಂಗಿರುತ್ತೆ ಅಂದರೆ, ಯಾರೋ ಒಬ್ರಿಗೆ ಒಂದು ಒಳ್ಳೆ ಗುರಿ ಇರಬೇಕು, ಒಳ್ಳೆ ಗುರು ಸಿಗಬೇಕು, ಆವಾಗ ಅವ್ರಿಗೆ ಅದು ಟರ್ನಿಂಗ್ ಪಾಯಿಂಟಲ್ಲಿ ಬಂದ್ಬಿಡುತ್ತೆ.
ಹೌದು.
ಆ ಥರ ಈ ಮದುವೆ ವಿಚಾರದಲ್ಲಿ ನಾನು ಇನ್ನೂ ತುಂಬ ಹೆಚ್ಚಿನ ಪರಿಹಾರಗಳು ಕೊಡ್ತೀನಿ ಸರ್. ಒಂದು ಏಳರಿಂದ ಎಂಟು ಪರಿಹಾರ ಕೊಡ್ತೀನಿ ನಮ್ಮ ವೀಕ್ಷಕರು ಅವರಾಗ ಅವರೇ ಮಾಡ್ಕೊಳ್ಳೋದಕ್ಕೆ. ಅದ್ರ ಜೊತೆಗೆ ನಾವು ಪೂಜೆ ಮಾಡಿ ಅವ್ರಿಗೆ ತಾಯ್ತ ಕಳಿಸ್ಕೊಡ್ತೀವಿ. ಇದು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಹೆಣ್ಮಕ್ಳಿಗೂ ಹೆಣ್ಮಕ್ಳಿಗೆ ಕೆಲವೊಂದು ಎರಡು ಡೇಟು ತುಂಬ ಇಂಪಾರ್ಟೆಂಟ್ ಆಗಬೇಕಾಗತ್ತೆ ಈ ಮದುವೆ ವಿಚಾರದಲ್ಲಿ.
ಓಕೆ,
ಹೆಣ್ಮಕ್ಳಿಗೆ ಯಾರಿಗೆ ಮದುವೆ ಆಗಿರಲ್ವೋ ಅವರು ಯಾವಾಗ ಮೈನರ್ದಿರ್ತಾರಲ್ವ, ಆ date very important first.
beginning first. ಹ್ಞೂ ಹ್ಞೂ
ಹೆಣ್ಮಕ್ಳು. ಆ ಡೇಟ್ ಇದ್ದರೆ ಇನ್ನೂ ನಮಗೆ ಅವ್ರ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಇನ್ನೂ ಈಸಿ ಆಗುತ್ತೆ ನಮಗೆ.
ಓಕೆ,
ಅವರು ಬರ್ತ್ ಡೇಟ್ ಬೇಕು, ಮೈ ನಡೆದಿರೋ ಡೇಟ್ ಬೇಕು. ಅದು ಅದಿದ್ದರೆ ನಮಗೆ ತುಂಬ ಒಳ ವರ್ಕ್ ಆಗುತ್ತೆ ನಮಗೆ. ಅಂದರೆ ಅವ್ರಿಗೆ ಬೇಗ ನಾವು ಪರಿಹಾರ ಕೊಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಅದ್ರ ಮೇಲೆ ನೀವು
ಆ ಥರ ಡೇಟ್ ಇದ್ದರೂ ಇನ್ನೂ ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ ಸರ್. ಆ ಡೇಟ್ ಇಲ್ಲ ಅಂದರೂ ನಾವು ಪೂಜೆ ಮಾಡಿ ತಾಯ್ತ ಮಾಡಿಕೊಡ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಈ ಡೇಟ್ ಇದ್ದರೂ ಇನ್ನೂ ಒಳ್ಳೆಯದು ನಮಗೆ, ಇನ್ನೂ ಪ್ಲಸ್ ಆಗುತ್ತೆ ನಮಗೆ, ಬೇಗ ಪರಿಹಾರ ಸಿಕ್ಬಿಡುತ್ತೆ ಆ ಡೇಟ್ ಇದ್ದರೆ.
ಸೊ ಇನ್ನೂ ಪ್ಲಸ್ ಆಗುತ್ತೆ. Super super.
ಈ ಥರ ನಾವು ನಮ್ಮ ವೀಕ್ಷಕರು ಯಾರಾದರೂ ಮದುವೆಗಳಾಗಬೇಕಾದ್ರೆ ಅವ್ರಾಗ ಅವರೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಸರ್.
ಇಲ್ಲ, ತುಂಬ ಅವಶ್ಯಕತೆ ಇದೆ ಇದು. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಎಲ್ಲ ಒಳ್ಳೆ ಸಂಪಾದನೆಗಳಿರುತ್ತೆ, ಕೆಲಸಗಳಿಗೂ ಹೋಗ್ತಿರ್ತಾರೆ, ಇಲ್ಲ ಸ್ವಂತ ಏನೋ ಮಾಡ್ತಿರ್ತಾರೆ. ಆದರೂ ಗಂಡು ಗಂಡು ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೂ ಕಮ್ಮಿ ಮದುವೆಗಳು. ಸೊ ತುಂಬ ಪ್ರೋಸೆಸ್ ಇರ್ತವೆ, ಎಲ್ಲ ಬರೋದು ಹೋಗೋದು ಎಲ್ಲ ನಡೀತಾ ಇರ್ತದೆ, ಎಲ್ಲ ನೋಡ್ಕೊಂಬರೋದು ಆಗುತ್ತೆ. ಬಟ್ ಎಲ್ಲೂ ಒಪ್ಪಿಗೆ ಆಗಲಿರಲ್ಲ, ಕೆಲವ್ರದ್ದು ಆಗೋದು ಆಗ್ತಾನೆ ಇರುತ್ತೆ, ಬಟ್ ಕೆಲವ್ರಿಗೆ ಮಾತ್ರ ಅದೇನೋ ತುಂಬ ನಿಧಾನ ಆಗಿದೆ. ಸೊ ಈ ವಿಚಾರಗಳನ್ನ ಸಾಕಷ್ಟು ನಮ್ಮ ಗಮನಕ್ಕೆ ತುಂಬ ಜನದ್ದು ವಿಚಾರಗಳು ಬಂದಿರೋದ್ರಿಂದ ಇದನ್ನು ಪರಿಹಾರಕ್ಕೆ ಒಂದು ಮಾರ್ಗ ಏನಾದರೂ ಇದೆಯಾ ಅಂತ ರಮೇಶ್ ಅವರು ಇದನ್ನು ತಿಳಿಸಿದ್ದಾರೆ. ಸೊ ನೀವಾಗ ನೀವೇ ಮಾಡ್ಕೊಳ್ಳೋ ವಿಚಾರಗಳು ಇದ್ದಾವೆ, ಮತ್ತು ಅವರು ಕೂಡ ಪರಿಹಾರ ಮಾಡಿಕೊಡ್ತೀನಿ ಅಂತ ಬೇರೆ ಹೇಳ್ತವ್ರೆ. ಯಾರಿಗಾದರೂ ಈ ಥರದ ಸಮಸ್ಯೆ ಇದ್ದವರು ಮದುವೆಗೆ ಸಂಬಂಧಪಟ್ಟಂತೆ ಸೊ ಸಂಪರ್ಕ ಮಾಡ್ಬೋದು ರಮೇಶ್ ಅವರನ್ನು. ಆರು ತಿಂಗಳಲ್ಲಿ ಅವರು ಒಂದು ಕಾನ್ಫಿಡೆಂಟಾಗಿ ಆಗಲೇಬೇಕು ಅನ್ನೋ ಥರ ಅವರು ಒಂದು ಪರಿಹಾರದ ಮಾರ್ಗ ಹೇಳಿರೋದು. ಸೊ ಟ್ರೈ ಮಾಡಿ, ಯಾಕಂದರೆ ಆರು ತಿಂಗಳು ಕೂಡ ತುಂಬ ಸಣ್ಣದೇ, ನಾವು ವರ್ಷಗಳೇ ಇಲ್ಲಿ ಕಳ್ಕೊಂಡಿರೋರಿಗೆ ಆರು ತಿಂಗಳು ಬಂದು ಏನಾದರೂ ಬದಲಾಗಿ ಏನಾದರೂ ಆಯಿತು, ಒಳ್ಳೇದಾಯಿತು ಅಂದಾಗ ತುಂಬಾ ಸಂತೋಷದ ವಿಚಾರ. ಸೊ ಪ್ರತಿಯೊಬ್ಬರ ಜೀವನ ಒಂದು ರೀತಿ ಎಲ್ಲೋ ಒಂದು ರೀತಿ ಸಂತೋಷವಾಗಿ ಬದುಕಬೇಕು, ಎಲ್ಲರೂ ಎಲ್ಲೋ ಒಂದು ರೀತಿ ಬಾಳಬೇಕು. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ಡೈರೆಕ್ಟಾಗಿ ರಮೇಶ್ ಅವರು ಮಾತಾಡಿದ್ದಾರೆ. ಸೊ ಯಾರೆಲ್ಲ ಈ ಥರ ಇನ್ನೂ ಮದುವೆ ಆಗದೇ ಇರೋರು ಇರ್ತಾರೆ, ಸೊ ಅವರು ಅವ್ರ ಕಡೆಯಿಂದ ಪರಿಹಾರ ಪಡ್ಕೊಂಡು ಒಂದು ಒಳ್ಳೆಯ ಜೀವನ ಪಡ್ಕೊಳ್ಳಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.